ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ನಾನು ಬಂದಿದ್ದೀನಿ ಅಂಜನಾದ್ರಿ ಬೆಟ್ಟಕ್ಕೆ. ರಾಮಾಯಣ ಕಾಲದಲ್ಲಿ ಕಿಷ್ಕಿಂದ ಪರ್ವತ ಅಂತೇಳಿ ಅಂಜನಾದ್ರಿ ಬೆಟ್ಟವನ್ನು ಕರೀತಾ ಇದ್ರು. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಬರುತ್ತೆ ಅಂತೇಳಿ ನೋಡೋಣ. ನಾವು ಹಳಿಯಾಳದಿಂದ ಹೊರಟಿದ್ವಿ. ಹಳಿಯಾಳದಿಂದ 4 ತಾಸಾಗುತ್ತೆ, 209 ಕಿಲೋಮೀಟರ್ ಆಗುತ್ತೆ. ಹಳಿಯಾಳದಿಂದ ಮನ್ಸೂರ್, ತಡಸ, ಹುಬ್ಳಿ, ನಲ್ವಡಿ, ಅಣ್ಣಿಗೇರಿ, ಗದಗ, ಕೊಪ್ಪಳ, ಹನುಮನಹಳ್ಳಿ ವಯ ಅಂಜನಾದ್ರಿ ಬೆಟ್ಟಕ್ಕೆ ನಾವು ಬಂದ್ವಿ. ಸೊ ನಿಮಗೆ ಯಾವ ರೂಟ್ ಬೆಸ್ಟ್ ಆಗುತ್ತಲ್ಲ, ಆ ರೂಟಿಂದ ಕೂಡ ನೀವು ಬರ್ಬೋದು. ಟೋಲ್ ಕೂಡ ನಾವು ಕಟ್ಟಬೇಕಾಗತ್ತೆ, 285 ರುಪೀಸ್ ಆಗುತ್ತೆ. ಪ್ರಕೃತಿಯನ್ನು ಇಷ್ಟಪಡೋರು ಹಾಗೆಯೇ ನೀವೇನಾದರೂ ಒನ್ ಡೇ ಟ್ರಿಪ್ನ ಪ್ಲ್ಯಾನ್ ಮಾಡ್ತಾ ಇದ್ದರೆ ಈ ಬೆಟ್ಟ ನಿಮಗೆ ಅದ್ಭುತವಾಗಿರುವಂತಹ ಅನುಭವವನ್ನು ಕೊಡುತ್ತೆ. ಯಾಕಂತಂದರೆ ನಮಗೆ ಹೋಗ್ತಾ ಎಷ್ಟು ಸ್ಟ್ರೆಸ್ ಆದ್ರೂ ಕೂಡ ಮೇಲ್ಗಡೆ ಹೋದ್ಮೇಲೆ ತಂಪಾದ ಗಾಳಿ ಹಾಗೆಯೇ ನೇಚರ್ ನಮಗೆ ಒಂಥರ ಮನಸ್ಸಿಗೆ ರಿಲ್ಯಾಕ್ಸನ್ನು ಕೊಡುತ್ತೆ. ಬರೋಬ್ಬರಿ 545 ಮೆಟ್ಲು ಇದ್ದಾವೆ. ಹತ್ತೋ ತನಕ ಸಾಕಾಗ್ಬಿಡುತ್ತೆ. ಬಿಸಿಲಲ್ಲಿ ಮಾತ್ರ ಹೋಗಬೇಡಿ, ಮಾರ್ನಿಂಗ್ ಹೋಗಿ ಇಲ್ಲ ಈವ್ನಿಂಗ್ ಹೋಗಿ. ಇನ್ನು ಪಾರ್ಕಿಂಗ್ ಕೂಡ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ಕಾರ್ ಪಾರ್ಕಿಂಗಿಗೆ ಫೀ ಬಂದುಬಿಟ್ಟು ಒಂದು ಕಾರ್ಗೆ 20 ರೂಪಾಯಿನ ಚಾರ್ಜ್ ಮಾಡ್ತಾರೆ. ಬೈಕಿಗೆ ಹಾಗೆಯೇ ಅದರ್ಸ್ ಗಾಡಿಗೆ 10 ರುಪೀಸ್ನ ಚಾರ್ಜ್ ಮಾಡ್ತಾರೆ. ವೀಕೆಂಡಲ್ಲಿ ಸ್ಯಾಟರ್ಡೆ ಅಥವಾ ಸಮ್ಮರ್ ಹಾಲಿಡೇಸಲ್ಲಿ ನೀವು ಬಂದ್ರಿ ಅಂದರೆ ತುಂಬಾ ಕ್ರೌಡ್ ಇರುತ್ತೆ. ಇನ್ನು ಸ್ಯಾಟರ್ಡೆ ಬಂದುಬಿಟ್ಟು ಹನುಮಂತನ ವಾರ ಅಲ್ಲ, ಸೊ ಹಾಗಾಗಿ ಅವಾಗಲೂ ಕೂಡ ರಶ್ ಇರುತ್ತೆ. ಅರ್ಧ ಅಂದರೆ ಒಂದು 280 ಮೆಟ್ಲು ಹತ್ತೋ ತನಕ ನಮಗೆ ಶೀಟ್ನ ಹಾಕಿದ್ದಾರೆ. ಹಾಗೆಯೇ ಅಲ್ಲಲ್ಲೇ ಕೂರ್ಲಿಕ್ಕೆ ಕೂಡ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಇನ್ನು ಒಂದು ಪಾಯಿಂಟಲ್ಲಿ ನಮಗೆ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಇದೆ. ಬಟ್ ಅದು ನೀರು ಅಷ್ಟು ಚೆನ್ನಾಗಿಲ್ಲ, ಬೋರ್ ನೀರು ಅನಿಸುತ್ತೆ. ಸೊ ಬಟ್ ಏನು ಮಾಡೋಕ್ಕಾಗಲ್ಲ, ತುಂಬ ಆಯಾಸ ಆಗಿದ್ರೆ ಅದೇ ನೀರನ್ನ ನಾವು ಕುಡಿಬೇಕಾಗತ್ತೆ. ಸ್ಟಾರ್ಟಿಂಗ್ ಬೆಟ್ಟ ಹತ್ತೋದಕ್ಕಿಂತ ಮುಂಚೆ ನಿಮಗೆಲ್ಲ ಫಿಲ್ಟರ್ ವಾಟರ್ ಸಿಗುತ್ತೆ. ಆರಾಮ್ ಒಂದ್ಸಲ ನೀರು ಕುಡ್ಕೊಂಬಿಡಿ. ಇನ್ನು ಮೇಲ್ಗಡೆ ಹೋದರೆ ನೀರಿನ ವ್ಯವಸ್ಥೆ ಇರಲ್ಲ. ಸೊ ಹಾಗಾಗಿ ನೀವು ಬೆಟರ್ ಒಂದು ನೀರಿನ ಬಾಟ್ಲಿನ ನಿಮ್ಮ ಜೊತೆಗೆ ಇಟ್ಕೊಳ್ಳೋದು ಭಾಳ ಚೆನ್ನಾಗಿ. ನೀವೇನಾದರೂ ಸಮ್ಮರ್ ಹಾಲಿಡೇಸಲ್ಲಿ ಹಂಪಿ ಅಥವಾ ಅಂಜನಾದ್ರಿ ಬೆಟ್ಟ ಅಥವಾ ಕೊಪ್ಪಳದಲ್ಲಿ ನೀವೇನಾದರೂ ಟೂರ್ ಪ್ಲ್ಯಾನ್ ಮಾಡಿದ್ರಿ ಅಂದರೆ ಬೆಟರ್ ನೀವು ಒಂದು ಕ್ಯಾಪನ್ನು ಇಟ್ಕೊಳ್ಳೋದು ಚೆನ್ನಾಗಿ. ಯಾಕಂತಂದರೆ ಇಲ್ಲಿ ತುಂಬ ಬಿಸಿಲಿರುತ್ತೆ. ಸೊ ಹಾಗಾಗಿ ಕ್ಯಾಪ್ ಇದ್ದರೆ ತಲೆ ಅಷ್ಟು ಕಾಯೋದಿಲ್ಲ. ಹಾಗೆಯೇ ನಿಮ್ಮ ಜೊತೆಗೆ ಯಾವಾಗಲೂ ಕೂಡ ಒಂದು ವಾಟರ್ ಬಾಟ್ಲನ್ನು ಕ್ಯಾರಿ ಮಾಡಿ, ಓಕೆನಾ? ಈ ಒಂದು ಅರ್ಧ ಮೆಟ್ಲು ಹತ್ತಿದ್ದೀವಿ ನಾವು. ಸಿಕ್ಕಾಪಟ್ಟೆ ಮಂಗಗಳಿದೆ. ಕಾಯಿಗಳನ್ನ ಕೊಟ್ಟರೆ ಇಸ್ಕೊಂಡು ತಿಂತವೆ. ಹಾಗೆಯೇ ಇಲ್ಲಿ ಒಂದಿಷ್ಟು ನೀವು ಮಕ್ಕಳನ್ನೆಲ್ಲ ಕರ್ಕೊಂಬರ್ಬೇಕಾದ್ರೆ ಜಾಗ್ರತೆಯಿಂದನೇ ಕೈ ಹಿಡ್ಕೊಂಬನ್ನಿ, ಸ್ಲಿಪ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಇನ್ನು ಫೋಟೋಸು ಆ ಥರ ವೀಡಿಯೋಸ್ ಎಲ್ಲ ಮಾಡಬೇಕಾದ್ರೆ ತುಂಬ ಜಾಗ್ರತೆಯಿಂದ ಇರಿ. ಸ್ವಲ್ಪ ಸ್ಲಿಪ್ ಆದರೂ ಕೂಡ ಕೆಳಗೆ ಬೀಳೋ ಚಾನ್ಸಸ್ ಇರುತ್ತೆ. ಒಂದು ಲೆವೆಲಿಗೆ ಎಲ್ಲ ಸ್ಟ್ರೆಂತನ್ನು ಒಗ್ಗೂಡಿಸ್ಕೊಂಡು ಹತ್ತಿದ್ವಿ ಮೆಟ್ಲ. ಬಟ್ ಒಂದು ಪಾಯಿಂಟಲ್ಲಿ ನಮಗೆ ಹತ್ತಲಿಕ್ಕಾಗಿಲ್ಲ, ಸಕ್ಕತ್ತಂಗೆ ಆಗ್ಬಿಡ್ತು. ಯಾಕಂತಂದರೆ ನಾವು ಬರೋಷ್ಟೊತ್ತಿಗೆ 10:30 ಆಗಿತ್ತು, ಆದರೂ ಕೂಡ ಬಿಸಿಲೇರಿತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಕುತ್ಕೊಳ್ಳೋಣ ಅಂತೇಳಿ ಇಲ್ಲಿ ಕುತ್ಕೊಂಡಿದ್ದೀವಿ. ಈಗ ಕುತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ನೀರು ಗೀರ್ನೆಲ್ಲ ಕುಡ್ಕೊಂಡು ಇವಾಗ ಹತ್ತುತ್ತಾ ಇದ್ದೀವಿ. ಇವಾಗ ಫೈನಲಿ ನಾವು ಆಂಜನೇಯ ಸ್ವಾಮಿ ಹುಟ್ಟಿರುವಂತಹ ಅಂಜನಾದ್ರಿ ಬೆಟ್ಟವನ್ನು ಪೂರ್ತಿ ಕಂಪ್ಲೀಟಾಗಿ ಹತ್ತಿದ್ದೀನಿ. ಮೋಸ್ಟ್ಲಿ ಒಳಗಡೆ ವಿಡಿಯೋ ಅಲೋ ಇಲ್ಲ ಅನಿಸುತ್ತೆ. ಸೊ ಹಾಗಾಗಿ ನಿಮಗೆ ಹೊರಗಡೆ ವಿಷನ್ನ ತೋರಿಸ್ತಾ ಇದ್ದೀನಿ.
ಈ ಥರ ನಿಮಗೆ ಅಂಜನಾದ್ರಿ ಬೆಟ್ಟದ ಮೇಲ್ಗಡೆ ಇದೆ. ಹಾಗೆಯೇ ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿದೆ. ಫೋಟೋಸ್ ಕೂಡ ತಗೊಳ್ಳಿಕ್ಕೆ ಒಳ್ಳೊಳ್ಳೆ ವ್ಯೂ ಪಾಯಿಂಟ್ ಕೂಡ ಇದೆ. ಸರಿಸುಮಾರು 500 ಮೆಟ್ಲು ಹತ್ತಿ ಸುಸ್ತಾದರೂ ಕೂಡ ಈ ದೇವಸ್ಥಾನದ ವಾತಾವರಣ, ತಂಪಾಗಿರುವಂಥ ಗಾಳಿ ಮನಸ್ಸಿಗೆ ಹಾಗೆ ದೇಹಕ್ಕೆ ಮುದವನ್ನು ಕೊಡುತ್ತೆ. ದೇವ್ರ ದರ್ಶನ ಚೆನ್ನಾಗಾಯಿತು. ಅಷ್ಟೇನು ಕ್ರೌಡ್ ಇರಲಿಲ್ಲ. ಯಾಕಂತಂದರೆ ದೇವ್ರನ್ನ ನೋಡ್ಕೊತ ನೋಡ್ಕೊತ ಜನ ಸಾಗ್ತಾ ಇದ್ದಿದ್ದರಿಂದ ನಮಗೆ ಅಲ್ಲಷ್ಟೇನು ಟೈಮಿಂಗು ಲೇಟ್ ಆಯ್ತು ಅಂತ ಅನ್ನಿಸ್ಲಿಲ್ಲ. ಇನ್ನು ನೆಕ್ಸ್ಟು ಇಲ್ಲಿ 12:30ಗೆ ಅನ್ನ ಪ್ರಸಾದ ಕೂಡ ಇತ್ತು. ಬಟ್ ನಾವು ಹಂಪಿಗೆ ಹೋಗಬೇಕಿತ್ತು. ಸೊ ಹಾಗಾಗಿ ಇಲ್ಲಿ ಪ್ರಸಾದವನ್ನು ನಾವು ತಿನ್ನಲಿಲ್ಲ. ಇಲ್ಲಿ ಹರಕೆ ಕಾಯಿಗಳನ್ನು ಕೂಡ ಕಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಇಲ್ಲಿನ ಪ್ರತೀತಿ ಏನಂತ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ನಾನೇನು ಡೀಟೇಲ್ ಆಗಿ ಹೇಳ್ತಾ ಇಲ್ಲ. ಇಷ್ಟು ದೊಡ್ಡ ಗುಡ್ಡದಲ್ಲಿ ಒಂದೆರಡು ಮೂರು ಮರ ಅಷ್ಟೇ ಇದ್ದಾವೆ. ನೋಡ್ತಾ ಇರ್ಬೋದು ನೀವು, ಗುಡ್ಡದ ಮೇಲಿಂದ ಕೆಳಗಡೆ ವಾತಾವರಣ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಸುತ್ತಮುತ್ತ ಎಲ್ಲಿ ನೋಡಿದ್ರು ಕೂಡ ನಿಮಗೆ ಕಲ್ಲಿನ ಬಂಡೆಗಳೇ ಕಾಣಿಸ್ತವೆ. ನಿಮಗೆ ಮುಂಚೆನೇ ಹೇಳಿದಾಗೆ ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ. ಸೊ ಹಾಗೆ ನೀವು ವಾಟರ್ ಬಾಟ್ಲಿನ ತಂದಾಗ ಆದಷ್ಟು ಒಂದು ಬ್ಯಾಗಲ್ಲಿ ಅಥವಾ ಕೈ ಚೀಲದಲ್ಲಿ ಇಟ್ಕೊಳ್ಳಿ. ಯಾಕಂತಂದರೆ ತುಂಬ ಮಂಗಗಳಿದೆ. ನೀರಿನ ಬಾಟ್ಲಿ ಕಂಡ್ರೆ ಸಾಕು ಅಟ್ಯಾಕ್ ಮಾಡ್ತವೆ. ಪಾಪ ಅವಕ್ಕೂ ಕೂಡ ಬಿಸಿಲಲ್ಲಿ ಬಾಯಾರಿಕೆ ಆಗಿರ್ತಲ್ಲ. ಸೊ ಹಾಗಾಗಿ ಜ್ಯೂಸಿನ ಬಾಟ್ಲಿ ಇರ್ಬೋದು ಅಥವಾ ವಾಟರ್ ಬಾಟ್ಲಿ ಇರ್ಬೋದು, ಏನು ಸಿಕ್ಕರೂ ಕೂಡ ಕಸ್ಕೊಂಡ್ಬಿಡ್ತವೆ. ಸೊ ಹಾಗಾಗಿ ಆದಷ್ಟು ನೀವು ವಾಟರ್ ಬಾಟ್ಲಿನ ಹೈಡ್ ಮಾಡಿಡೋದೇ ಚೆನ್ನಾಗಿ. ಅಂಜನಾದ್ರಿ ಬೆಟ್ಟವನ್ನು ನೋಡಿ ಹತ್ತಿ ಇಳಿಲಿಕ್ಕೆ ಕರೆಕ್ಟ್ ಅಂದರೆ ಒಂದು 2 ತಾಸು ಆಗುತ್ತೆ. ಸೊ 2 ತಾಸು ಆದಮೇಲೆ ನೀವು ಅರ್ಲಿ ಮಾರ್ನಿಂಗೇ ಬಂದಿದ್ರಿ ಅಂದರೆ ನಿಮಗೆ ಹೋಲ್ ಡೇ ನಿಮಗೆ ಟೈಮ್ ಸಿಗುತ್ತೆ. ಸೊ ಹಾಗಾಗಿ ಹತ್ರದಲ್ಲೇ ಇರುವಂತಹ ಹಂಪಿಯನ್ನು ನೋಡ್ಕೊಂಬನ್ನಿ. ಕೊಪ್ಪಳದಲ್ಲಿರುವಂತಹ ಹುಲಿಗೆಮ್ಮನ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ, ಅಲ್ಲೂ ಕೂಡ ಹೋಗಿ ಬನ್ನಿ. ಹಾಗೆಯೇ ತುಂಗಭದ್ರಾ ಡ್ಯಾಮ್ ವ್ಯೂ ಪಾಯಿಂಟ್ ಕೂಡ ಇದೆ, ಅದನ್ನು ಕೂಡ ನೋಡ್ಕೊಂಬನ್ನಿ. ಸೊ ಇವಿಷ್ಟು ಪ್ಲೇಸ್ಗಳು ನಿಮಗೆ ಅಂಜನಾದ್ರಿ ಬೆಟ್ಟದಿಂದ ತುಂಬ ಹತ್ತಿರ ಆಗುತ್ತೆ. ಸೊ ನೀವು ಬೇಗ ಬೆಟ್ಟವನ್ನು ಹತ್ತಿ ಇಳಿದ್ರಿ ಅಂದರೆ ಎಲ್ಲ ಪ್ಲೇಸಸ್ಗಳನ್ನು ಕೂಡ ನೀವು ಈಸಿಯಾಗಿ ಕವರ್ ಮಾಡ್ಬೋದು. ದೇವಸ್ಥಾನದಿಂದ ಹೊರಗಡೆ ಬಂದಮೇಲೆ ನಿಮಗೆ ಶಾಪ್ಸ್ ಇದ್ದಾವೆ, ಹೋಟೆಲ್ಸ್ ಇದ್ದಾವೆ, ವಾಶ್ರೂಮ್ ಕೂಡ ಇದ್ದಾವೆ. ಹಾಗೆಯೇ ನೀವು ಅರ್ಲಿ ಮಾರ್ನಿಂಗ್ ಹತ್ತಿದ್ರಿ ಅಂದರೆ ನಿಮಗೆ ಸನ್ರೈಸ್ ಕಾಣುತ್ತೆ. ಇನ್ನು ಸಂಜೆ ಹತ್ತಿದ್ರಿ ಅಂದರೆ ನಿಮಗೆ ಸನ್ಸೆಟ್ ಕೂಡ ಕಾಣುತ್ತೆ. ಸೊ ಇದಾಗಿದೆ ಅಂಜನಾದ್ರಿ ಬೆಟ್ಟದ ಕಂಪ್ಲೀಟ್ ವ್ಲಾಗ್. ಫೋಟೋಸ್ ಬೇಕಂದರೆ ಹೊರಗಡೆ ಶಾಪ್ಸಲ್ಲಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. I hope ಇವತ್ತಿನ ವ್ಲಾಗ್ ವೀಡಿಯೋಸ್ ನಿಮಗೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching my video. Thank you.